Chikmagalur ನಗರದ ಕಟ್ಟಡ ಕಾರ್ಮಿಕರ ಕಚೇರಿಯಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಗಣ್ಯರು ಕಾರ್ಮಿಕರ ಧ್ವಜ ಹಾರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಇಂದು ಪ್ರಪಂಚದಾದ್ಯಂತ 139ನೇ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಅದರಂತೆ ನಮ್ಮ ಕಟ್ಟಡ ಕಾರ್ಮಿಕರ ಕಚೇರಿಯಲ್ಲಿ ಆಚರಿಸಲಾಯಿತು ಎಂದು ಹೇಳಿದರು.
ಪ್ರಪಂಚಾದ್ಯಂತ ನಡೆಸ್ತಿರೋ ಇವತ್ತು ಮೇ ದಿನಾಚರಣೆ 139ನೇ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ಒಂದು ವಿಶಿಷ್ಟ ಸಂದರ್ಭದಲ್ಲಿ, ಯಾಕೆಂದರೆ ಎಲ್ಲಿ ನೋಡಿದ್ರು ಕಾರ್ಮಿಕರ ಮೇಲೆ ಹಲ್ಲೆ, ಶೋಷಣೆ, ಕಾರ್ಮಿಕ ಕಾನೂನಿಗೆ ತಿದ್ದುಪಡಿ, ಕಾರ್ಮಿಕರು ನಿಜವಾಗಿ ಬದುಕೋದಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ, ಹಾಗೆ ಎಲ್ಲ ಪ್ರೈವೇಟೀಕರಣ, ಏನು ಖಾಸಗೀಕರಣನ ಮಾಡೋದ್ರ ಮುಖಾಂತರ ಕಾರ್ಮಿಕರಿಗೆ ರಿಸರ್ವೇಷನ್ ಆಗಲಿ, ಅವರಿಗೆ ಬದುಕಿಗೆ ಗ್ಯಾರಂಟಿ ಆಗಲಿ ಇಲ್ದಲೇ ಇರೋ ಸಂದರ್ಭದಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ಇದು ಬರೀ ಆಚರಣೆ ಆಗಬಾರ್ದು, ಕಾರ್ಮಿಕರಿಗೆ ಅವರ ಹಕ್ಕಿನ ಅರಿವಾಗಬೇಕು. ಹಾಗೆ ಪರಸ್ಪರ ನಮ್ಮ ಈ ಕಾರ್ಮಿಕ ದಿನಾಚರಣೆ ಯಾವ ಉದ್ದೇಶಕ್ಕೆ ಬಂದಿತ್ತು, ಅವತ್ತು ಎಷ್ಟು ಜನ ತಾವು ತ್ಯಾಗ ಬಲಿದಾನ ಮಾಡಿದ್ರು, ಅದರ ಫಲವಾಗಿ ನಾವು ಇವತ್ತು ಕಾರ್ಮಿಕರ ದಿನ, ಕಾರ್ಮಿಕರು ಬದುಕಲಿಕ್ಕೆ ಸಾಧ್ಯ ಆಗಿದೆ. ಅದನ್ನು ಉಳಿಸ್ಕೊಂಡು ಹೋಗುವಂಥ ಶಕ್ತಿ ಕಾರ್ಮಿಕರಿಗೆ ಬರಬೇಕು ಅಂದ್ರೆ ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಿ ಅದನ್ನ ಜನರಿಗೆ ತಿಳುವಳಿಕೆ ಮಾಡೋದ್ರ ಮುಖಾಂತರ, ಕಾರ್ಮಿಕರಿಗೆ ಕಾರ್ಮಿಕರ ಬಗ್ಗೆ ಸರಿಯಾಗಿ ಗೊತ್ತಿಲ್ದಲೇ ಇದ್ರೆ, ಕಾರ್ಮಿಕ ಕಾನೂನು ಗೊತ್ತಿಲ್ದಲೇ ಇದ್ರೆ, ಕಾರ್ಮಿಕರ ಹಕ್ಕು ಗೊತ್ತಿಲ್ದಲೇ ಇದ್ರೆ ಖಂಡಿತ ಅವರಿಗೆ ನ್ಯಾಯ ಸಿಕ್ಕದಿಲ್ಲ. ಆ ನ್ಯಾಯವನ್ನು ಪಡ್ಕೊಳ್ಳೋಕ್ಕೋಸ್ಕರ ಮುಂಚೂಣಿಯಲ್ಲಿ ನಿಂತು ಕಾರ್ಮಿಕ ನಾಯಕರುಗಳು ಕಾರ್ಮಿಕರಿಗೆ ತಿಳಿ ಹೇಳೋದ್ರ ಮುಖಾಂತರ ಒಗ್ಗಟ್ಟಾಗಿ ಈ ದೇಶದ ಬದಲಾವಣೆ ತರಬೇಕು ಈ ದೇಶದಲ್ಲಿ ಅಂತ ಹೇಳಿ, ಪ್ರಪಂಚದಲ್ಲೇ ಬದಲಾವಣೆ ತಂದಂಥ ಕಾಲ ಇವತ್ತು ನಮ್ಮ ದೇಶದಲ್ಲೂ ಅದಾಗಬೇಕು ಅಂತ ಹೇಳಿ ನಾನು ಇವತ್ತು ಕಾರ್ಮಿಕ ದಿನಾಚರಣೆಯ ದಿನ ನಾನು ಮಾತಾಡ್ತಾ ಇದ್ದೀನಿ.
ಸಿಪಿಐ ಮುಖಂಡರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಪ್ರತಿ ವರ್ಷ ಮೇ ತಿಂಗಳ ಮೊದಲ ದಿನವನ್ನು ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಕಾರ್ಮಿಕ ವರ್ಗದ ಸಾಧನೆಗಳನ್ನು ಗೌರವಿಸುವುದು ಈ ಆಚರಣೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಏನಿವತ್ತು ಪ್ರಪಂಚದಾದ್ಯಂತ ಮೇ ದಿನಾಚರಣೆಯನ್ನು ಮಾಡಲಾಗ್ತಾ ಇದೆ. ಇದು ಹಲವಾರು ಕಾರ್ಮಿಕರ ತ್ಯಾಗ ಬಲಿದಾನದಿಂದ ಬಂದಿರತಕ್ಕಂಥ ದಿನ. ಈ ದಿನವನ್ನು ಇವತ್ತು ಇಡೀ ವಿಶ್ವದಾದ್ಯಂತ ಕಾರ್ಮಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆದರೆ ಹಲವಾರು ಕಾರ್ಮಿಕರ ಪರವಾಗಿ ಹಲವಾರು ಕಾನೂನುಗಳು ಏನು ಹೋರಾಟಗಳ ಮುಖಾಂತರ ಬರ್ತಾ ಇದೆ. ಕಾನೂನಿನ ಕಾಯ್ದೆಗಳು, ಏನು ಕಂಪನಿ ಕಾನೂನುಗಳು, ಹಾಗೆ ಬೇರೆ ಬೇರೆ ರೀತಿಯ ಕಾನೂನುಗಳು ಬಂದು ಕಾರ್ಮಿಕರ ಪರವಾಗಿ ರಕ್ಷಣೆಯಾಗಿದ್ರೂ ಸಹ ಇವತ್ತಿನ ಸರ್ಕಾರಗಳು ಇರ್ತಕ್ಕಂಥ ಕಾರ್ಮಿಕ ಕಾನೂನುಗಳನ್ನು ಮೊಟಕುಗೊಳಿಸಿ ಮತ್ತೊಮ್ಮೆ ಏನು ಹಿಂದಿನ ರೀತಿಯಲ್ಲಿ ಕಾರ್ಮಿಕರನ್ನು, ಬಡವರನ್ನು ಕಷ್ಟದ ಕೂಪಕ್ಕೆ ತಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ವಿಶ್ವದಾದ್ಯಂತ ಎಲ್ಲ ಕಾರ್ಮಿಕ ಚಳುವಳಿಗಳು ಒಟ್ಟಾಗಿ, ದಮನಿತರು ಒಟ್ಟಾಗಿ ಏನು ಬಂಡವಾಳಶಾಹಿಗಳ ವಿರುದ್ಧ ಹೋರಾಟ ಮಾಡಬೇಕಾದ ದಿನ ಇವತ್ತು ಅಗತ್ಯ ಆಗಿದೆ ಅಂತಕ್ಕಂಥದ್ದನ್ನು ನಾವಾದರೂ ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ರೇಣುಕಾರಾಧ್ಯ, ವಸಂತ್ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.